ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಮತ್ತು ಶಾಸಕ ಚನ್ನಬಸಪ್ಪ shivamogga ದ ಮೆಗ್ಗಾನ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಆರೋಗ್ಯವನ್ನ ವಿಚಾರಿಸಿದ್ರು. ಚನ್ನಗಿರಿ ತಾಲೂಕಿನಲ್ಲಿ ನಡೆದ ಗಲಾಟೆಯಲ್ಲಿ ಈತ ಚಾಕು ಇರಿತಕ್ಕೆ ಒಳಗಾಗಿದ್ದ. ಆ ಹಿನ್ನೆಲೆಯಲ್ಲಿ ಸಂಸದ ಮತ್ತು ಶಾಸಕರು ಭೇಟಿ ಮಾಡಿ ಗಾಯಾಳುವಿನ ಆರೋಗ್ಯ ವಿಚಾರಿಸಿದರು. ಈ ವೇಳೆ ರಾಜ್ಯದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಎಂದು ಆರೋಪಿಸಿದರು.
ಇವರೆಲ್ಲ ಏನಾಯ್ತು? ಎಲ್ಲಿ ಏನಾಗ್ತದೆ?
ಇಲ್ಲಿ ಕುತ್ತಿಗೆಗೆಲ್ಲ ಹೊಡೆದು ಇವರು ಅವ್ರ ತಾಯಿ ಅಣ್ಣ.
ಇಲ್ಲ ಇಲ್ಲ, ತೆಗಿಬೇಡ. ಯಾಕೆ ಪೊಲೀಸ್ ಮಜರ್ ಮಾಡ್ಕೊಂಡಿಲ್ವ ಅದನ್ನೆಲ್ಲ? ಅಲ್ಲ, ಇದನ್ನ
ಅಲ್ಲ, ತಗೊಂಡೋಗಿಲ್ಲ, ಇವ್ರ ಮೇಲೇನೆ ಕೇಸ್ ಮಾಡಿದ್ದಾರೆ. ಮತ್ತೆ ತ್ರೀ not seven case ಹಾಕಿದ್ದಾರೆ ಅಲ್ಲಿ.
ಹ್ಮ್
ಆಮೇಲೆ ಇಲ್ಲಿ ಮೂರು ಜನ ಪೊಲೀಸ್ನವ್ರನ್ನ ಮಫ್ತಿಲ್ ಬಿಟ್ಟು ಇವನು ಎತ್ಲಾಗ ಹೋಗ್ದಿದ್ದಂಗೆ ನೋಡ್ಕೊಳೋದು.
I G Saheb number ಇದೆಯಾ?
ಒಬ್ಬನೇ ಮಗ ಅವನು, ಇವನೇ ಅವ್ರ ಮನೇಲಿ ಸಾಕ್ಬೇಕು. ಇಲ್ಲಿ ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ದಾರೆ.
ಮಾತಾಡಿ ಎಸ್ ಪಿ ಅವರ.
ಎಸ್ ಪಿ ಇಲ್ಲಿ ಆಸ್ಪತ್ರೆಯಲ್ಲಿ ಮಲಗಿದ್ದಾರೆ. ಅವ್ರು ತಗೊಂತಲ್ಲ ಪೊಲೀಸಲ್ಲಿ, ಇವ್ರಿಗೆ ಮಾತ್ರ ಹಿಂಸೆ ಕೊಡ್ತಾ ಇದ್ದಾರೆ.
ಸೊ ಆ ರಕ್ತ
ಇವಾಗ ಒಮ್ಮನಿಗೆ ಬಂದು ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ, ಯಾವಾಗ
ಹಾ? ಆಕಾಶ
ಇಬ್ರು ಅಲ್ಲೇ ಇದ್ದಾರೆ.
ಸ್ವಲ್ಪ ಗಾಯ ಆಗಿ ಮತ್ತೆ
ಇವನು ಜಾಸ್ತಿ ಓಡಾಡ್ತಾನೆ ಬಜರಂಗ ದಳದ ಕಾರ್ಯಕ್ರಮಗಳಿಗೆ, ಹಂಗಾಗಿ.
ಏನು ಸಿದ್ದಪ್ಪನವ್ರೆ, ತಿಮ್ಮಪ್ಪನ ಸಿದ್ದಪ್ಪ ಅಂದಿದ್ದು. ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ರಾಮನವಮಿ ಹಬ್ಬದ ಪ್ರಯುಕ್ತ ಎಲ್ಲರೂ ಕೂಡ ತೀರ್ಥ, ಕೋಸಂಬರಿ, ಪಾನಕ ಇದೆಲ್ಲದೂ ಕೂಡ ಕೊಡಬೇಕಾದಾಗ ಇನ್ನೊಂದು ಧರ್ಮದ ಪರವಾಗಿ ಕೂಗಿ ನಮ್ಮ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡುವಂಥ ಒಂದು ಪ್ರಯತ್ನ ಆಗಿದೆ. ದೇವ್ರ ದಯೆಯಿಂದ ಅವನ ಗೋಪಿ ಅಂತೇಳಿ ನಮ್ಮ ಬಜರಂಗ್ ದಳದ ಕಾರ್ಯಕರ್ತ ಹೊಟ್ಟೆಗೆ ಜಾಗ ಚಾಕುವಿಂದ ಇರ್ತವನ್ನ ಮಾಡುವಂಥ ಕೆಲಸವನ್ನು ಕೂಡ ಕೆಲವು ಅಲ್ಪಸಂಖ್ಯಾತ ಹುಡುಗರುಗಳು ಮಾಡಿದ್ದಾರೆ. ದೇವರ ದೇವ್ರದಿಂದ ಜೀವದಿಂದ ಅಪಾಯದಿಂದ ಹೊರಗೆ ಬಂದಿದ್ದೇನೆ. ಇನ್ನಿಬ್ರು ಆಕಾಶ್ ಮತ್ತೆ ಹನುಮಂತ ಅಲ್ಲಿ ಚನ್ನಗಿರಿಲಿ ಅಡ್ಮಿಟ್ ಆಗಿದ್ದಾರೆ. ಒಂದು ನೋವಿನ ಸಂಗತಿ ಅಂದ್ರೆ ಇದು, ನಾ ಗೃಹ ಸಚಿವ ನಾನು ವಿನಂತಿ ಮಾಡ್ಕೊಂತೀನಿ, ಇವತ್ತು ಹಲ್ಲೆ ಆದಂಥ ವ್ಯಕ್ತಿಯ ಮೈ ಮೇಲೆ ಹಾಕಂತ ರಕ್ತದ ಬಟ್ಟೆ ಇರ್ಬೋದು ಎಲ್ಲದೂ ಕೂಡ ಪಾಪ ಆ ತಾಯಿ ಇಲ್ಲೇ ಆ ಚೀಲದಲ್ಲಿ ಕಟ್ಕೊಂಡು ಅಲ್ಲಿದ್ದಾಳೆ. ಅಂದ್ರೆ ಮಾಜರ್ ಮಾಡುವಂಥ ಕೆಲಸ ಆಗಲಿ, ಹೇಳಿಕೆ ತೆಗೆದುಕೊಳ್ಳುವಂಥ ಕೆಲಸ ಆಗಲಿ, ಇದು ಯಾವುದು ಆಗದೆ ಕೌಂಟರ್ ಕೇಸನ್ನು ಬುಕ್ ಮಾಡುವಂಥ ಪ್ರಯತ್ನ ಆಗಿದೆ.
ಹೇಳಿಕೆನೂ ತೊಗೊಂಡಿಲ್ಲ ಅವನು. ಅವನ ಮೇಲೆ ಕೇಸ್ ಹಾಕಿದ್ರು, ಅವನ ಮೇಲೆ ಕೇಸ್ ಹಾಕಿದ್ರು.
ಅಂದ್ರೆ ಈ ರೀತಿ ಪದೇ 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 ಅಲ್ಪಸಂಖ್ಯಾತರನ್ನ ತೃಪ್ತಿ ಮಾಡಬೇಕು ಅಂತೇಳಿ ಈ ರೀತಿಯಂಥ ಪ್ರಯತ್ನಗಳು ಏನು ಮಾಡ್ತೀರ ಅದ್ರ ಪ್ರತಿಫಲ ಇವತ್ತು ನಿನ್ನೆ ಹುಬ್ಬಳ್ಳಿ ಒಳಗೆ ನಮ್ಮ ನೇಹ ಅಂತ ಒಬ್ಬ ಹೆಣ್ಮಕ್ಳನ್ನು ಕೂಡ ಬಲಿ ಕೊಟ್ಟಾಯಿತು. ಹಾಗಾಗಿ ಈ ರೀತಿಯಂಥ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ನಂತರನೂ ಕೂಡ ಮಾಡುವಂಥ ಪ್ರಯತ್ನ ಇದೆ ಆಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ಈ ರೀತಿಯಂತ ನಮ್ಮ ಅಲ್ಪಸಂಖ್ಯಾತರಲ್ಲಿರುವಂಥ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಂಥ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದು ಕೂಡ ಸಹಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ, ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂಥ ಸಂವಿಧಾನ ಇದೆ ಅಂತೇಳಿ ಗೌರವಪೂರ್ವಕ ನಡ್ಕೊತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತೇಳಿ ಈ ಕಾಂಗ್ರೆಸ್ ಸರ್ಕಾರ ಏನೋ ಅನ್ಕೊಳ್ದೆ ಅದು ಸರಿಯಾದ ಒಂದು ಉತ್ತರವನ್ನ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ, ಇಲ್ಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.